ಹಾಗೆ ಹಂಬಿಗೆ ಬಂತು ಬಹಳ ಖುಷಿ ಆಯ್ತು ಈ ಮೂರು ದಿನಗಳ ಕಾಲ ನಿಮಗೋಸ್ಕರ ಅಂತ ಈ ಒಂದು ವೇದಿಕೆಯನ್ನ ಕಲ್ಪಿಸ್ಕೊಟ್ಟಂತಹ ಅರುಣ್ ಸಾಗರ್ ಅವ್ರಿಗೆ ಹಾಗೆ ನಮ್ಮ ಸಾಧು ಕೋಗಿಲೀ ಜೋರ ಗಂಡು ಮಕ್ಕಳು ಇದ್ದೀರಿ ಬರ್ತಾ ಇಲ್ಲ ಹೆಣ್ಮಕ್ಳು ಸೌಂಡ್ ಜೋರಾಗೈತಲ್ಲಿ ಏನ್ ಗೊತ್ತ ವಿಷಯ ವೇದಿಕೆಗೂ ನಿಮಗೂ ಬಹಳ ಅಂತರವಿದೆ ಈ ಅಂತರನ್ನ ಸ್ವಲ್ಪ ಹತ್ರ ಅಂದರೆ ಅಂದ್ರೆ ನೋಡಿ ನಾನು ತಿಳ್ಕೊಳಕ್ ಆಗಲ್ಲ ಎಷ್ಟು ಜನ ಇದೀರಿ ಅಂತ ಹಾಗಾಗಿ ನೀವು ಕೂಗಬೇಕು ಅದನ್ನ ಕೇಳಿ ನನ್ ಗೊತ್ತಾಗ್ಬೇಕು ಎಷ್ಟು ಜನ ಇದ್ದೀರಿ ಅಂತ ಹಾಗಾಗಿ ನಮ್ಮ ಹೆಣ್ಮಕ್ಳಿಗೆ ನಾನು ಪ್ರಾಮುಖ್ಯತೆನ ಕೊಡ್ತಾ ಮೊದಲು ಹೆಣ್ಮಕ್ಳು ಹಾಯ್ ಏ ನಮ್ಮ ಹೆಣ್ಮಕ್ಳು ಇಷ್ಟೇನಾ ನಾವೇನ್ ಗೊತ್ತಾ ಬಹಳ ಸಾಫ್ಟ್ ಪರ್ಸನ್ ಮನೇಲೂ ಮಾತಾಡಲ್ಲ ಹೊರಗಡೆನೂ ಮಾತಾಡಲ್ಲ ಅಲ್ವಾ ಅಕ್ಕ ಅಕ್ಕಾ ಇವತ್ತು ಎಲ್ಲ ಅಕ್ಕಂದಿರೋ ಸಂಘಗಳನ್ನೆಲ್ಲ ಮುಚ್ಚಕ ಬಂದು ಕೂತವರೇ ಆಮೇಲೆ ಸೀರಿಯಲ್ ಬಿಟ್ಟು ಬಂದು ಕೂತಿದಾರೆ ಗೊತ್ತಾ ಅದು ಗ್ರೇಟ್ ಅಲ್ವಾ ಕಾ ಸೀರಿಯಲ್ ಬಿಟ್ಟು ಬಂದು ಕೂತ್ಕೋಳ ನಮ್ಮಣ್ಣ ಮಕ್ಕಳು ಒಂದಷ್ಟು ಜೋರಾಗಿ ಚಪ್ಪಾಳೆ ಹೊಡಿರಿ ಹೆಣ್ಮಕ್ಳೆಲ್ಲ ಮಕ್ಕಳೆಲ್ಲ ಯಾಕೆ ಎಲ್ಲಾ ನಾವು ಬಾರ್ ಬಿಟ್ ಬಂದು ಕೂತಿದ್ದೀವಿ ಆ ಅದ್ಭುತ ಅದ್ಭುತ ನೀವು ಕಿರ್ಚಿರೋದ್ ನೋಡಿದ್ರೆ ನೀವು ಬಾರ್ ಬಿಟ್ಟೆ ಕೂತಿಲ್ಲ ಬಾರಲ್ಲೇ ಒಂದೊಂದು ಬಿಟ್ಕ ಬಂದು ಕೂತಿರಂಗಿದೆ ಅದಕ್ಕೂ ಹೂವಂತಿರೀ ಇದಕ್ಕೂ ಓಕೆ ಸೊ ಏನ್ ಗೊತ್ತಾ ಈಗ ಗಂಡ ಹೆಂಡತಿ ಅಂತ ಬಂದಾಗ ಜಗಳ ಇದ್ದೇ ಇರುತ್ತೆ ಆದ್ರೆ ದಿನ ಜಗಳ ಗೊತ್ತಾ ಗಂಡ ಇಂಪಾರ್ಟೆಂಟ್ ದಿನಾನೇ ಮರ್ತು ಇವತ್ತು ಮಾಡಿಲ್ಲ ಬೆಳಗಿಂದ ಗೊತ್ತಾ ಇವತ್ತು ಇಂಪಾರ್ಟೆಂಟ್ ದಿನಾನ ನಾನು ಮರ್ತಿಲ್ಲ ಇವತ್ತು ಹಂಪಿ ಉತ್ಸವ ಎರಡ್ ಸಾವಿರದ ಇಪ್ಪತ್ ನಾಲ್ಕರಲ್ಲಿ ನಡೀತಾ ಇರೋದು ಅದ್ಭುತವಾಗಿದೆ ಒಳ್ಳೆ ಸೆಟ್ ಹಾಕವ್ರೆ ನಮ್ ಜನ ಎಲ್ಲ ಬಂದ್ ಕೂತವ್ರೆ ಒಡ್ರಿ ಚಪ್ಪಾಳೆ ಯಾಕೆ ಮರೀಲಿ ನಾನು ವಾ ಅಕ್ಕ ನನ್ನ ಗಂಡ ಆ ದಿನ ನಾ ಬರೀತಾನೆ ಅತ್ತ ನಂಗೆ ಗೊತ್ತು ಕಣೋ ಇದು ನಂದು ನಿಂದು ಏನೋ ಪರ್ಸನಲ್ ವಿಷಯ ಇದೆ ದಯವಿಟ್ಟು ಕಾಪಸ್ಕೊಪ ಇವತ್ತು ನಂದು ವೆಲ್ಡಿಂಗ್ ಡೇ ಅದು ಒಂದು ನಿಮಿಷ ಸಾರಿ ಅವನ್ ಇಂಗ್ಲಿಷ್ ಬರುತ್ತೆ ವೆಡ್ಡಿಂಗು ವೆಲ್ಡಿಂಗು ಏನು ಡಿಫ್ರೆನ್ಸ್ ಇಲ್ಲ ಕಣೇ ಯಾಕೆ ಈ ವೆಲ್ಡಿಂಗ್ ಅಂದ್ರೆ ಏನಕ್ಕ ಏನಪ್ಪ ಫಸ್ಟ್ ಬೆಂಕಿ ಆಮೇಲೆ ಹತ್ಕತದೆ ಕಬ್ಬಣ ಅಂಟ್ಕತ್ತದೆಕಿ ಹತ್ಕೊಂಡ್ಬಿಡುತ್ತೆ ಆಡ್ಸೋಕ್ಕೆ ಆಗೋಲ್ಲ ಅಂದರೆ ಹೆಣ್ಮಕ್ಳು ಫಯರ್ರಂತ ಹೇಳ್ತಾ ಇದ್ದಾನೆ ಅಲ್ಲ ನಾವು ಪುಷ್ಪ ಅಂದ್ಬಿಟ್ಟೆ ಮದುವೆ ಆಯ್ತು ಆಮೇಲೆ ಗೊತ್ತಾಗತ್ ನೀವು ಫೈಯರ್ ಅಂತ ಅಪ್ಪ ನಮ್ಮ ವಿಷಯ ವಿಷ ಬಿಟ್ಟಾಕು ಏನ್ ಗೊತ್ತಾ ವಿಷಯ ಪಕ್ಕದ ಮನೇಲಿ ದಿನ ಜಗಳ ಆಗ್ತಿದೆ ಯಾಕ ಒಂದ್ಸತಿ ಹೋಗ್ ಬರ್ಬಾರ್ದು ನಾ ಒಂದ್ಸತಿ ಹೋಗಿದ್ದಿಕ್ಕೆ ಅವ್ರ ಮನೇಲಿ ಜಗಳ ಆಗ್ತಾ ಇರೋದು ಅಂತ ಹೆಂಗೆ ಹೇಳಲಿ ಅಣ್ಣ ಏನೋ ಏನೋ ಏ ಏನಿಲ್ಲ ಹೋಗಿದ್ದೆ ಏ ನನ್ ಹೆಂಡ್ತಿ ನನ್ನ ಇಷ್ಟ ಹೆಂಗಾರೋ ಜಗಳ ಆಡ್ತೀನಿ ಹೋಗಲ್ಲೇ ಅಂತಂದ ಬಂದ್ಬಿಟ್ಟೆ ಆಹಾ ಏನೋ ಈ ನಿನ್ ಫ್ರೆಂಡ್ ಈಶ್ವರಿದನಳಾ ಅವನು ಯಾವ್ದೋ ಹುಡುಗಿನ ಲವ್ ಮಾಡ್ತಿದಾನೆ ಆದ್ರೆ ಹುಡುಗಿ ಸರಿ ಇಲ್ಲ ಜಗಳಗಟ್ಟಿ ಬಜಾರಿ ಬಾಯ್ ಬಡಕಿ ಅವನಿಗೆ ಹೇಳಿ ಅವನು ಮದ್ವೆ ಆಗದ್ ಬೇಡ ಅಂತ ನಾ ಹೇಳಲ್ಲ ಅವನು ಶೈಲಿ ಅವನು ಏ ಪಾಪರಿ ಅವನು ನಿನ್ ಫ್ರೆಂಡ್ ಜೀವನ ಉಳಿಸ್ಬೇಕಲ್ವಾ ಹಾ ಯಾಕೆ ನೀನ್ ಮದ್ವೆ ಆಗ್ಬೇಕಾದ್ರೆ ನೀ ಬಜಾರಿ ಅಂತ ಹೇಳಿದ್ನಾ ಅವನು ಆ ಅವನು ಹೇಳಿಲ್ಲ ನಾನು ಹೇಳಲ್ಲ ನಾನ್ ಬಜಾರಿನಾ ಏ ಏ ನಾನು ಜೋರಾಗಿ ಮಾತಾಡ್ತೀನಿ ನಾನು ಬೂಟ್ ಬೂಟ್ ಅಲ್ಲಿ ಹೊರಡ್ಬಿಡ್ತಾರೆ ಜನ ಇಂಕಿರ್ಚાડಿದ್ರ ಓಲಿ ಬಿಡ ಏ ಎಲ್ಲ ಬಿಟ್ಟಾಕು ನಮ್ಮ ಅಮ್ಮ ದಿನ ಫೋನ್ ಮಾಡ್ತಾರೆ ಗೊತ್ತಾ ಏನಕ್ಕೆ ನಮ್ಮ ಅಮ್ಮ ದಿನ ಫೋನ್ ಮಾಡ್ಬೋ ಅಂತ ಮಾಡ್ತಾಳೆ ಉಗೊಳ್ಳ ಅಂತ ಅಳ್ತಾವಳ ಊ ಅಂತ ಅಳ್ತಾರೆ ಯಾಕೆ ಯವ್ವಾ ಅಂತ ಲಬಲ ಬಂತ ಬಡಕೊತಾಳೆ ಏನಕ್ಕೆ ನಮ್ಮ ಅಮ್ಮನಿಗೆ ಹಾ ನಮ್ಮ ಅಮ್ಮನಿಗೆ ನಿಮ್ಮ ಮಗು ಬೇಕಂತೆ ಐತು ಅರವತ್ತು ವರ್ಷ ಆಗೈತಿ ಇವ್ರ ಅಮ್ಮನು ಮಗು ಬೇಕು ಅಂದ್ರೆ ಎಂಟ್ರಿ ಹೆಲ್ಪ ಮಾಡಕ್ಕಾಗತ್ತೆ ಹೋಗ್ ನಿಮ್ಮ ಅಪ್ಪನಗ್ ಹೇಳ್ ನನ್ಗೆ ಹೇಳಿ ಏಸ್ಮಿ ಹಸಳ್ಳ ಕಡ ವಂತ ಕಿತ್ತ ಅರ್ಥ ಮಾಡ್ಕಳಿ ಏನ್ ಹೇಳ್ತಿದೀನಿ ಅಂತ ನಮ್ಮ ಅಮ್ಮ ಹೇಳಿದ್ದು ನಾನ್ ಅಮ್ಮಾಗಿ ನಮ್ಮಮ್ಮ ಅಜ್ಜಿ ಆಗ್ಬೇಕು ಅಂತ ಏನ್ರೀ ಗ್ರೌಂಡ್ ಇಳಿದ ತಕ್ಷಣ ಸಿಟಿ ಕೊಡಾಕನೇನ್ ವಿರಾಟ್ ಕೊಹ್ಲಿ ನಾ ನನಗೂ ಜೀವನ್ ಅಡ್ಜೆಸ್ಟ್ ಆಗ್ಬಾರ್ದ್ ಹಂಗೆ ಅಡ್ಜೆಸ್ಟ್ ಆಗ್ಬೇಕು ಅಂತ ಕಾಯ್ತಾ ಇರೋ ಸುತ್ತ ಹಿಂಗ್ ಬಿಟ್ಟಿರುತ್ತೆ ಯಾಕೆ ಮಗು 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 ಅಂತ ಇಲ್ಲಿ ಕೂತಿರೋವಲ್ಲ ಯಾರ್ ಮಕ್ಕಳು ಯಾರದೋ ಅಮ್ಮವೇ ಆ

ಆಫರ್ ಸೂಪರ್ ಅಕ್ಕ ಫಸ್ಟ್ ಟೈಮ್ ನನ್ನ ಬಗ್ಗೆ ಒಳ್ಳೇದ್ ಹೇಳ್ತಾ ಇದ್ದಾನೆ ಕರೆಕ್ಟ್ ಕೇಳಿಸ್ಕೊಳ್ಳಿ ಏನದು ಆಫರ್ ಸೂಪರು ಅಲ್ಲ ಮದುವೆ ಆಗ ಹುಡುಗಿ ಚೆನ್ನಾಗಿದ್ರೆ ಅದು ಆಫರ್ ನಾನ್ ಚೆನ್ನಾಗಿದ್ದೀನಿ ಆಫರ್ ಅವಳ ತಂಗಿನೂ ಸಕ್ಕರ್ ಅದು ಸೂಪರ್ ನೀನೆಂತ ಲೋಪರ್ ಓಲಿ ಬಿಡ ಈ ಮದುವೆ ಅನ್ನೋದು ಮಾತ್ರ ಜ್ಞಾಪಿಸ್ಬೇಡ ಎರಡು ತಿಂಗಳಾಯ್ತು ನಾನು ಮದುವೆ ಆಗಿ ಎರಡು ತಿಂಗಳು ತಾನೆ ಮೂರು ತಿಂಗಳಾಯ್ತು ನಾನು ಮದುವೆ ಆಗಿ ನಾನು ಮದುವೆ ಅಷ್ಟೊಂದ್ ಜನ ಬಂದಿದ್ರು ಅಷ್ಟು ಜನ ಬಂದ್ಬಿಟ್ಟು ಹಿಂಗ ಅಕ್ಷತೆ ಕಾಳಿ ಸಿತ ಇದ್ರಲ್ಲ ಯಾಕೆ ಖುಷಿ ಕಡ ನಾನು ಚೆನ್ನಾಗಿದ್ದೀನಿ ನೀವು ಚೆನ್ನಾಗಿರಿ ಅಂತ ಆಶೀರ್ವಾದ ಮಾಡಲ್ಲ ಅಲ್ಲ ಕಡೆ ನಾನ್ ಸತ್ತಿದ್ದೀನಿ ನೀನು ಸಾಯಿ ನನ್ನ ಮಗನೆ ನಾನ್ ಸತ್ತಿದ್ದೀನಿ ನೀನು ಸಾಯಿ ಎಷ್ಟು ಜನ ಗಲ್ಲೋಡಲ್ಲಿ ಕಿರಿಸ್ತವ್ರೆ ನಿಮ್ ಮನೇಲೂ ಇದೆಲ್ಲ ಆಗಿದ್ಯಾಕ ಯಾಕೆ ಅವ್ರ ಮನೇಲಿ ಆಗಿರೋದ್ನ ಹೇಳ್ತಾರ ಇರ್ಲಿ ಅಕ್ಕ ಆದ್ರೂ ಹೆಣ್ಮಕ್ಳು ಎಸ್ ಎಸ್ ಎಲ್ ಸಿ ತಗೋ ಪಿ ಯು ಸಿ ತಗೋ ಎಲ್ಲ ನ್ಯೂಸ್ ಪೇಪರಲ್ಲೂ ಫಸ್ಟ್ ಹೆಣ್ಮಕ್ಳದ್ದೇ ಫೋಟೋ ಬರೋದು ನಾವೇ ಫಸ್ಟ್ ರಂಗ್ ತೆಗೆಯೋದು ಅದಕ್ಕೆ ಹೇಳೋದು ಓದದಲ್ಲಿ ಹೆಣ್ಮಕ್ಳು ಮೇಲುಗೈ ಅಂತ ಎಲ್ಲ ಇದೆ ಮೇಲುಗೈಗಳು ಎಲ್ಲ ಆಲ್ಮೋಸ್ಟ್ ಎಲ್ಲ ಪ್ಲೀಸ್ ಅಲ್ಲಿ ಅಲ್ಲಿ ಅಯ್ಯೋ ಅಲ್ಲೂಡು ಎಷ್ಟು ಜನ ಅಲ್ಲಿ ಪಾಪ ವರ್ಷ ಪಾತ್ರೆ ಬಟ್ಟೆ ಯಾಕೆ ಅಂತಂದ್ರೆ ನನ್ನ ಫಸ್ಟ್ ಕ್ಲಾಸ್ ನಮ್ಮ ಮನೇಲಿ ಪಾತ್ರೆ ತೊಳಿತ ಅಲ್ಲಪ್ಪ ಹೆಣ್ಣು ಮಕ್ಕಳು ಅಂತಂದ್ರೆ ಸುಂದರ ಹೆಣ್ಣು ಅಂತಂದ್ರೇನೆ ಬ್ಯೂಟಿಫುಲ್ ಹೌದು ಹೆಣ್ಣು ಅಂತಂದ್ರೇನೆ ಅಂದ ಆ ದೇವರೇ ಸೃಷ್ಟಿ ಮಾಡ್ಬೇಕಾದ್ರೆ ಹೆಣ್ಣು ಅಂದ್ರೇನೆ ಚಂದ ಅಂತ ಮಾಡ್ತಾರೆ ಹೌದಲ್ವಣ್ಣ ಹೌದು ಆದ್ರೂ ಅವ್ರ್ಯಾಕೆ ಬ್ಯೂಟಿ ಪಾರ್ಲರ್ಗೆ ಗೊಯ್ತಾರೆ ಬ್ಯೂಟಿ ಪಾರ್ಲರ್ ಗೊಯ್ತೀರ ಮಕ ತೊಳಿಸ್ಕೊತೀರ ಹಲ್ಲು ಜೂಸ್ಕೊತೀರ ಉಪ್ಪು ಇರಿಸ್ಕೊತಿರ ಆದ್ರೂ ಫಿಲ್ಟ್ರ್ ಆಗಿಬಿಟ್ಟ್ಯಾಕೆ ಫೋಟೋ ತಗೋತೀರಾ ಅಲ್ವಾ ಅಲ್ವ ಏ ಏ ಪ್ರಾಮುನ್ ಮೇಲೂ ನಂಬಿಕೆ ಇಲ್ಲ ಆ ಏನೋ ಬ್ಯೂಟಿ ಪಾರ್ಲರ್ ಅವ್ರ ಮೇಲೂ ನಂಬಿಕೆ ಇಲ್ಲ ತೂ ನಿಮ್ಮ ಜನ್ಮಕ್ಕೆ ಇದ್ ಬೇಕ ಅಬ್ಬ ಮನೇಲಿ ಚೆನ್ನಾಗಿ ರುಚಿ ರುಚಿ ಅಡಿಗೆ ಮಾಡಾಕ್ತಿವಿ ಹೆಣ್ಮಕ್ಳು ಆದ್ರೂ ಯಾಕೆ ರೂಪ ಬಾರ್ಗ್ ಏನೋ ಬೆಳಿಗ್ಗೆ ಅಂತ ಕಷ್ಟಪಟ್ಟು ಕೆಲಸ ಮಾಡಿರ್ತೀವಿ ಮೈ ಕೈ ನೋವು ಹೋಗಿರ್ತೀವಪ್ಪ ಅಷ್ಟಕ್ಕೇನೋ ನಾವು ಹಂಗೆ ಕಷ್ಟ ಪಡ್ತೀವಿ ಎಣ್ಣೆ ಹೊಡ್ಕೊಂಡ್ ಮಲಗ್ತೀವಿ ಸುಮ್ಮನೆ ಬಿಟ್ಬಿಡ್ತೀರಾ ಹೋಗಿ ಮಲ್ಕೊಳ್ಳಿ ಯಾರು ಬೇಡ ಅಂದ್ರು ಯಾವ್ದೋ ಹುಡುಗಿ ಲವ್ ಮಾಡ್ತಿದ್ದಲ್ಲ ನೀನು ಅದ್ ನಾನ್ ಬಿಡು ನೀನು ನನ್ ಏ ಏ ಏ ನಾನ್ ಮದುವಾಗಕಿಂತ ಮುಂಚೆ ಯಾವ್ದೋ ಸುರ ಸುಂದರ್ ಅಂಗನ್ ಲವ್ ಮಾಡ್ತಿದ್ದಲ್ಲ ಅವ್ನ್ ಜೊತೆ ಬ್ರೇಕಪ್ ಬೇಕಾಯ್ತ್ ನಿಂಗೆ ಯಾಕೆ ಗೊತ್ತಾ ಅವನು ನನ್ನ ಸಿನ್ಮಾ ಕರಿತಾನೆ ನಾ ಬರಲ್ಲ ಅಂದೆ ಅದಕ್ಕೆ ಬ್ರೇಕಪ್ ಮಾಡ್ಕೊಂದ ನೋಡ್ರಿ ನನ್ನ ಹೆಂಡತಿ ಎಷ್ಟು ಒಳ್ಳೆವಳು ಸುಮ್ ಸುಮ್ನೆ ಬೋಯ್ತೀನ್ ನಾನು ಅಲ್ಲ ಆದ್ರೂ ಒಂದ್ ಸತಿ ನೀನ್ ಅವ್ನ್ ಜೊತೆ ಸಿನ್ಮಾಗ ಹೋಗಿ ಬರ್ಬೇಕಿತ್ತು ನೀನು ಯಾವ್ದೇ ಸಿನ್ಮಾನ್ ಬೇರೆ ಅವ್ನ್ಕಿತ್ತ ಆ ಇಚ್ ಹೋಗ್ ಬಂದಿದೀನಿ ಯಾ ಎಸತಿ ಹೋಗ್ಲೇ ಅಂತತೆ ಯಾವ ಜನ್ಮನೇ ನಿಂದು ತು ನಿನ್ ಜನ್ಮಕ್ಕೆ ಇಷ್ಟು ಬೆಂಕಿ ಅಂತ ಅಪ್ಪ ನೀವು ಹೆಣ್ಣು ಮಕ್ಕಳನ್ನ ಇಷ್ಟು ಗೋಳೈಕೊಂತಿರಲ್ಲ ಹೆಣ್ಣು ಮನೆ ಬೆಳಗೋ ದೀಪ ಗೊತ್ತಾ ಏನ ಹೆಣ್ಣು ಮನೆ ಬೆಳಗೋ ದೀಪ ಅಂದೆ ಅಣ್ಣ ಈ ಲೈಟ್ ಆಫ್ ಮಾಡ್ನಾ ಇಲ್ಲಿ ಒಂಚೂರು ಏ ಮಾಡ್ನಾ ಮಾಡ್ನಾ ಇದು ಒಂಚೂರು ಆಫ್ ಮಾಡ್ ಇದು ಬೆಳಗೆ ಬೆಳಗೋ ಇಡಿ ಹಂಪಿ ಬೆಳಗಬೇಕು ಇವತ್ತು ಮತ್ತೆ ನನಗೆ ಆ ಬೆಳಗ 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 ಅಯ್ಯೋ ನೀನು ಮನೆ ಬೆಳಗ್ಗೆ ದೀಪ ಆಗಿದ್ರೆ ಮತ್ತೆ ಲೈಟ್ ಯಾಕೆ ಹಾಕಿಸ್ಬೇಕಾಗಿತ್ತು ನಿನ್ನ ತಗ ನ್ಯಾತ್ ಹಾಕ್ಬೋದಾಗಿತ್ತಲ್ಲ ಅಕ್ಕ ನಾನು ಹೇಳಿದ್ದು ನಮ್ಮ ಮನೆ ಬೆಳಗ್ತೀನಿ ಅಂತ ಬಿದಿ ದೀಪ ಎಲ್ಲ ಬೆಳಕ ಕುತ್ಕೋತೀನಿ ಅಂತ ಹೇಳಿದಾಗ ಹೆಣ್ಣು ಮನೆ ಬೆಳಗ್ಗೆ ದೀಪ ಆದ್ರೆ ಗಂಡು ಅದಕ್ಕೆ ಬತ್ತಿ ಹಾ ಬತ್ತಿ ಅಲ್ವಾ ಅಪ್ಪಾಜಿ ಆ ಬತ್ತಿನೇ ಇಲ್ಲ ಅಂದ್ರೆ ಹೆಂಗ್ ಬೆಳಗ್ತಾರೆ ಸುಮ್ನೆ ಬತ್ತಿ ಬೆಳಕು ಎಲ್ಲ ಬಿಳಪ್ಪು ಕಣಕ್ಕ ನಮ್ಮ ಕೋವಿಡ್ ಎಷ್ಟು ಎದ್ರು ಪುಕ್ಲು ಗೊತ್ತಾ ನನ್ನ ನೋಡ್ಬೇಕಾದ್ರೆ ಇವ್ರ ಫ್ಯಾಮಿಲಿ ಅವ್ರು ಎಷ್ಟು ಸಲ ಗೊತ್ತಿದ್ರು ಕಣಕ ಅದೇ ನಾನು ಇವ್ರ ಮನೆಗೆ ಹೊಸ್ಲುದಾಟಿ ಹೋಗ್ಬೇಕಾದ್ರೆ ಸಿಂಗಲ್ ಸಿಂಗಲ್ ಆಗಿ ಹೋಗಿದ್ದೀನಿ ಕಣಕ ಅದು ಅದು ಹೆಣ್ಮಕ್ಳು ತಾಕೋತ್ ಅಂದ್ರೆ ಸಿಂಗಲ್ಲ ಗೊತ್ತಾ ಅದೇ ಥ್ಯಾಂಕ್ ಯು ಅಕ್ಕ ಥ್ಯಾಂಕ್ ಯು ಸಿಂಗಲ್ ಆಗೇನೋ ಬಂದ್ಲು ಕಣಕ ಬತ್ತಿದ್ದಂಗೆ ನಮ್ಮ ಅಪ್ಪ ಅಮ್ಮನ್ ತಕೊಂಡೋಗಿ ಉದ್ರಾಸ್ರ ಬುಕ್ ತಕ್ಕೋಗ್ಬಿಟ್ಬಿಟ್ಟಳೆ ಏಯ್ ನಾವು ಎಣ್ಣೆ ಬಿಡು ಅಂತೀವಿ ನೀವೆಲ್ಲ ಬಿಡೋಕ್ಕಿಲ್ಲ ಆ ಸಿಗದ್ಸ ಬಿಡು ಅಂತೀವಿ ಬಿಡಕ್ಕಿಲ್ಲ ಅಪ್ಪ ಅಮ್ಮ ಬಿಡು ಅಂತೀವಿ ಅಂತ ಬಿಟ್ಬಿಡ್ತಾರಂತೆ ಆ

ಇರಬೇಕು ಇದ್ರೇನೆ ಜೀವನ ಅಂತ ಹೇಳ್ತೀನಿ ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ಮಚ್